Audio Jungle.
ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಸರ್ವ ಪಾಪಹರೆ ದೇವಿ ವರದಾನೇಶ್ವರಿ ನಮೋಸ್ತುತೆ. ಆದ್ಯಂತ ರಹಿತೆ ದೇವಿ ಆದಿಶಕ್ತಿ ಜಗನ್ಮಾತೆ ತ್ರಿಕಾಲ ಪೂಜಿತೆ ದೇವಿ ವರದಾನೇಶ್ವರಿ ನಮೋಸ್ತುತೆ. ಶ್ರೀ ದಾನಮ್ಮ ದೇವಿ ಜೀವನ ಚರಿತ್ರೆ ಪ್ರವಚನ ಎಂದು ಎರಡನೆಯ ದಿನದ ಪ್ರವಚನಕಾರರಾದಂಥ ಪೂಜ್ಯ ಶ್ರೀ ಗುರುದೇವ ದೇವರು, ಶ್ರೀ ಪ್ರಭುಲಿಂಗೇಶ್ವರ ಸಂಸ್ಥಾನ ಮಠ ಕಮತನಟ್ಟಿ ಇವರು ಶ್ರೀ ದಾನಮ್ಮ ದೇವಿಯ ಪ್ರವಚನವನ್ನು ಇಂದು ಬಹಳ ಅದ್ಭುತವಾಗಿ ಮತ್ತು ತಿಳಿಯಪಡಿಸಿದರು ಚೆನ್ನಾಗಿ. ಇದೇ ರೀತಿ ದಿನನಿತ್ಯವೂ ಸಂಜೆ 7ರಿಂದ 9 ಗಂಟೆವರೆಗೆ ಪ್ರವಚನದ ಕಾರ್ಯಕ್ರಮ ನಡೆಯಲಿದೆ. ತದನಂತರ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಶ್ರೀ ದಾನಮ್ಮದೇವಿ ದೇವಸ್ಥಾನದ ಆವರಣ, ಸಂಸುದ್ದಿ ಪ್ಲಾಟ್, ದಾನಮ್ಮದೇವಿ ನಗರ, ಸಂಕೇಶ್ವರ್. TEJ PRABHU NEWS, Sankeshwar. ಇಂದಿನ ಪ್ರವಚನದಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಅದೇ ರೀತಿ ಗಣ್ಯಾತಿ ಗಣ್ಯಗಳು ಹಾಗೂ ಸಂಕೇಶ್ವರ ನಾಗರಿಕರು ಈ ಒಂದು ಪ್ರವಚನದ ಲಾಭವನ್ನು ಪಡೆದುಕೊಂಡರು. ಅದೇ ರೀತಿ ಶ್ರೀ ದಾನಮ್ಮ ದೇವಿ ಸೇವಾ ಕಮಿಟಿ ಸಂಕೇಶ್ವರದ ಪದಾಧಿಕಾರಿಗಳು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಸಂಸುದ್ದಿ ಪ್ಲಾಟ್, ದಾನಮ್ಮ ದೇವಿ ನಗರ್, ಸಂಕೇಶ್ವರ್. TEJ PRABHU NEWS, Sankeshwar.
ಮುಖ್ಯ ಉದ್ದೇಶ ಪರಿವರ್ತನೆಗೊಳಪಡುವುದೇ ಈ ಪ್ರವಚನ. ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವುದೇ ಈ ಪ್ರವಚನ. ಅವ್ರು ಹಂಗಿದ್ರಿ, ನೀವು ಹೆಂಗ ಅದೀರಿ, ಅವರು ಯಾರು ಅನ್ನೋದನ್ನು ನಾವು ಕೇಳ್ಕೊಳ್ಬೇಕು. ಅಂದಾಗ ನಾವು ಪರಿವರ್ತಿತ ಜೀವನ ನಮ್ಮದು ಆಗಲಿಕ್ಕೆ ಸಾಧ್ಯತೆ ಆಗಿರುವಂತಹ ಒಂದು ಮಾರ್ಗ ಅದೇ. ಆ ಮಾರ್ಗದೊಳಗೆ ನಾವು ಕೂತು ಕೇಳ್ಕೊಳ್ಬೇಕು. ಅಂದಾಗ ಮಾತ್ರ ನಾವು ಕೇಳಿದ್ರ ಫಲ ನಮಗೆ ಸಿದ್ಧಿಸುತ್ತೆ. ಸುಮ್ಮನೆ ಹೇಳಾಕತ್ತಾರ, ದಾನಮ್ಮನ ಗುಡಿಯಾಗ ಹಚ್ಚಾರ, ಯಾರನ್ನೋ ಕರೆಸ್ಯಾರ, ಒಂದು ತಾಸು ದೇಡ್ ತಾಸು ಹೇಳ್ತಾರ, ಮತ್ತೆ ಕೈ ಜಾಡಿಸಿ ಹೋಳಿಗೆ ಉಂಡ. ಇಂದಿನ ಸತ್ಯವನ್ನು ನಾವೆಲ್ಲರೂ ಅರ್ಥಕೊಳ್ಬೇಕು. ಏನ್ ಅರ್ಥ ಮಾಡ್ಕೊಳ್ಬೇಕು? ಒಬ್ಬ ಸೂರ್ಯ ಹುಟ್ಟಿ ತನ್ನ ಕಾರ್ಯವನ್ನು ಮುಗಿಸಿ ಮತ್ತೆ ತನ್ನ ಮನೆಗೆ ಮರಳಿ ಮತ್ತೆ ಸರಿಯಾದ ಸಮಯಕ್ಕೆ ಉದಯಿಸುವ ನಾನು ಹೊರಹೊಮ್ಮಿಸುತ್ತಿರುವಂತಹ ಈ ಕಿರಣಗಳಿಂದ ನಾನು ಈ ಭೂಲೋಕಕ್ಕೆ, ಈ ಸಮಾಜಕ್ಕೆ ನೀಡುತ್ತಿರುವಂತಹ ದಿವ್ಯ ಪ್ರಭೆಯ ಬೆಳಕೇನಿದೆಯಲ್ಲ, ನಿನ್ನ ಬದುಕನ್ನು ಬೆಳಗಿಸಿಕೊಳ್ಳುವುದಕ್ಕಾಗಿ ನಾನು ಸರಿಯಾಗಿ ನನ್ನ ಕಾರ್ಯವನ್ನ, ನನ್ನ ಕಾಯಕವನ್ನ ನಾನು ಮಾಡ್ತಾ ಇದ್ದೇನೆ. ಮಾಡಿದರು, ಮುಂದಾಲೋಚನೆಯನ್ನ ಮಾಡಿದ್ರು ಅವರು. ಯಾವುದನ್ನು ಬೆನ್ನ ಹಿಂದೆ ಬಂದಿರುವಂತಹ ವಿಚಾರಗಳನ್ನ ಯಾವುದನ್ನು ಸಣ್ಣ ರೀತಿಯೊಳಗೆ ಸ್ವೀಕಾರ ಮಾಡಲಿಲ್ಲ.
ತಾಯಿ ಸಿರಸಮ್ಮ ಅನಂತರಾಯರು ಮಗಳ ಬಗ್ಗೆ 108 ಕನಸುಗಳು, ಮದುವೆ ಮಾಡಬೇಕು, ನಮ್ಮ ಮನೆಯ ಜ್ಯೋತಿಯನ್ನ ಬೆಳಗಬೇಕು ಅನ್ನುವಂಥ ಚಿಂತನೆಯೊಳಗ ತಂದೆ ತಾಯಿಗಳಿದ್ರ, ಆದ್ರೆ ಲಿಂಗಮ್ಮನ ಚಿಂತನೆಯೇ ಬೇರೆ ಆಗಿತ್ತು. ನಾನು ಒಂದು ಮನೆಗೆ ಸೀಮಿತ ಆಗಬಾರ್ದು, ಜಗವೇ ನನ್ನ ಮನೆ, ಇದಕ್ಕೆ ನಾನು ಜೀವನವನ್ನು ಮುಡುಪಾಗಿಡಬೇಕು ಅಂತ ಕನಸನ್ನ ಕಂಡವಳು ಲಿಂಗಮ್ಮ. ಈ ಸಂಕುಲಕ್ಕೆ ಭಕ್ತಿಯ ಮಾರ್ಗವನ್ನು ತೋರಿರುವಂತಹ ಮಹಾತಾಯಿ ಗುಡ್ಡಾಪುರದ ದಾನಮ್ಮ. ಒಂದು ಶಕ್ತಿ, ಇನ್ನೊಂದು ಭಕ್ತಿ. ಆ ಶಕ್ತಿ ಭಕ್ತಿ ಯುಕ್ತಿ ಮೂಲಕವಾಗಿ ವಿರಕ್ತಿಯೇ ಈ ನಾಡಿನೊಳಗೆ ಬಹುದೊಡ್ಡ ಬೆಳಕನ್ನ ನೀಡಿತು ಅನ್ನುವಂಥದ್ದನ್ನು ತಾವೆಲ್ಲ ಗಮನಿಸಬೇಕು. ಕಲ್ಯಾಣಕ್ಕೆ ಹೋಗುವ ಮಾರ್ಗ ಅದು ಬಹಳ ಅಪರೂಪದ ಸಂದರ್ಭ. ಅದು ಹುಟ್ಟುತ್ತಾನೆ ದೈವಿ ಸಂಭೂತಳಾಗಿ ಹುಟ್ಟಿರುವಂತಹ ಮಹಾಮಾತೆ ಇರುವಂತಹದ್ದು. ಪ್ರತಿನಿತ್ಯದ ದಾಸೋಹಕ್ಕೆ ದೇಣಿಗೆಯನ್ನು ಸಲ್ಲಿಸಿದ್ದೀರಿ. ಇವತ್ತು ನಮ್ಮ ಬಸವನಗರ ಬಸವ ಓಣಿ ಅಲ್ಲ, ಇದು ಸೌಸುದ್ದಿ ಬಸವನಗಲ್ಲಿ ತಾಯಂದಿರು ಇವತ್ತು ಹೋಳಿಗೆ ಪ್ರಸಾದವನ್ನ ದಾನಮ್ಮ ಇದ್ದಲ್ಲಿ ಏನಿರ್ಬೇಕ್ರಿ, ಆ ಹೋಳಿಗಿದ್ದಾಗನ ದಾನಮ್ಮನ ಪೂಜೆ ಪರಿಪೂರ್ಣ ಆಗೋದು ಅನ್ನುವಂಥದ್ದು ಒಂದೇನು ವಾಡಿಕೆ ಇದೆಯಲ್ಲ ನಮ್ಮಲ್ಲಿ, ಅದು ಇಲ್ಲಿಯೂ ಸಹಿತ ನೆರವೇರ್ತಾ ಇದೆ.
ವಿನಾಯಕ್ ಇದ್ದಾರೆ. ತಾವೆಲ್ಲರೂ ಕೂಡ ಸುಮ್ಮನೆ ಕುತ್ಕೋಬಾರ್ದು.
ಇನ್ನೂ ಒಂದು ಬಹಳ ವಿಶೇಷ ಅಂತಂದ್ರೆ, ಸಂಕೇಶ್ವರ ಪಟ್ಟಣದವ್ರು ಎಷ್ಟು ಪುಣ್ಯ ಮಾಡೀರಿ ಅಂತಂದ್ರೆ, ನನಗಿಷ್ಟು ಖುಷಿ ಆತ ಆ ಸುದ್ದಿ ಕೇಳಿ ಏನು ಅಂದ್ರೆ, ನಾಳೆ 25ನೇ ತಾರೀಕಿಗೆ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತಲ್ಲ, ಅವತ್ತು ರಾತ್ರಿ ಇಲ್ರಿ, ಮಧ್ಯಾಹ್ನ ಮುಗೀತು. ಇಲ್ಲಾಗಿರ್ಲಿ, ಮಧ್ಯಾಹ್ನನ ಪೆಂಡಾಲ್, ಸಂಜೆ ಮುಂದೆ ಪೆಂಡಾಲ್ ಬಿಚ್ಚೋದು. ಅವತ್ತು 25ಕ್ಕೆ ಮಧ್ಯಾಹ್ನ ಏನ್ರಿ, 25ಕ್ಕೆ ಮಧ್ಯಾಹ್ನ ನಿಮ್ಮೆಲ್ಲರ ಭಕ್ತಿಗೆ ಮೆಚ್ಚಿ ಎಲ್ಲ ನಮ್ಮ ಕಮಿಟಿ ಎಲ್ಲ ಪದಾಧಿಕಾರಿಗಳು, ಹಿರಿಯರು, ಯುವಕರು ಎಲ್ಲರೂ ಕುಡ್ಕೊಂಡು ಒಂದು ತೀರ್ಮಾನ ಮಾಡ್ಯಾರ. ಏನು ಅಂದ್ರೆ, ದಾನಮ್ಮನಿಗೆ ಹೋಳಿಗೆ ಮಾಡಿಸೋದೊಂದು ತೀರ್ಮಾನ ಮಾಡಿದ್ರಲ್ಲ, ಆ ಹೋಳಿಗೆ ಇಲ್ಲೇ ಮಾಡಿಸಿದ್ರ ಅದು ಅಷ್ಟು ಪ್ರಭಾವ ಬೀರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಸ್ಥಾಪನೆ ಮಾಡಿದ ದಾನಮ್ಮ, ಆ ದಾನಮ್ಮನ ಪ್ರಸಾದ ಇಲ್ಲೇ ತಯಾರು ಮಾಡಿದ್ರ ಸರಿ ಕಾಣೋದಿಲ್ಲ. ಆ ದಾನಮ್ಮ ಇಲ್ಲೇ ಬಂದು ಇರ್ತಾಳ ಅನ್ನುವಂಥದ್ದು ಎಷ್ಟು ನಮಗೆ ಅಗಾಧವಾದ ನಂಬಿಕೆ ಐತಲ್ಲ, ಆ ನಂಬಿಕೆ ಈ ಜನಸಾಮಾನ್ಯಕ್ಕೆ ಮುಟ್ಟಿಸ್ಬೇಕು, ತೋರಿಸ್ಬೇಕು ಅನ್ನುವಂಥ ಆಶಯದೊಂದಿಗೆ ಗುಡ್ಡಾಪುರದಿಂದ 5,000ಕ್ಕಿಂತ ಹೆಚ್ಚು ಹೋಳಿಗೆಗಳು 25ನೇ ತಾರೀಕು ಬರಾಕತ್ತಾವ. ಏನ್ ಬರೀ ಹೋಳಿಗೆ ಬರಾಕತ್ತಿಲ್ಲ, ದಾನಮ್ಮನೂ ಅದ್ರ ಜೊತೆಗೆ ಬರಾಕತ್ತಾವ. ಈ ನಗರದ ಜನ ಇಷ್ಟೊಂದು ಒಳಹೊಕ್ಕು ಕಾಯ ಹಾಕಿದ ಅನ್ನ, ಭೂಮಿಯೊಳಗೆ ಹಾಕಿರೋ ಗೊಬ್ಬರ ಹಿಂದೆಲ್ಲ ನಾಳೆ ನಿಮಗೆ ಅದು 100 ಪಟ್ಟು ಮಾಡಿ ತೋರಿಸ್ತೈತಿ ಅನ್ನುವಂಥದ್ದು ತಲೆಯೊಳಗೆ ಇಟ್ಕೊಳ್ಬೇಕು. ಅದಕ್ಕಾಗಿ ನಾವು ಭಾಳ ಮೊದಲ ಕೊಟ್ಟು ಮುಗಿಸಿವ್ರಿ ಸ್ವಾಮಿಗಳು ಅಂದ್ರೆ ಅದು ಗುಡಿ ಕೊಟ್ಟಿರಿ, ಇಲ್ಲಿ ನಡೆಯೋ ಕಾರ್ಯಕ್ರಮಕ್ಕೆ ನೀವು ಕೊಡ್ರಿ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿಯವರೆಗೆ ಶಾಂತ ಚಿತ್ತರಾಗಿ ಪ್ರವಚನವನ್ನು ಆಲಿಸಿರುವಂತಹ ತಮ್ಮೆಲ್ಲರಿಗೂ ದಾನಮ್ಮ ತಾಯಿಯ ಆಶೀರ್ವಾದ, ಬಸವಾದಿ ಪ್ರಮುಖರ ಆಶೀರ್ವಾದ, ಹಾನಗಲ್ ಕುಮಾರ ಮಹಾಶಿವ ಯೋಗಿಗಳ ಆಶೀರ್ವಾದ ನಿಮ್ಮೆಲ್ಲರನ್ನು ರಕ್ಷಿಸಲಿ ಅನ್ನುವಂತಹ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತ.